ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಷಾಢ ಮಾಸ ನಡೀತಾ ಇದೆ ಅಲ್ವಾ, ಅದ್ರ ಜೊತೆ ಭಾರಿ ಮಳೆನೂ ಕೂಡ. ಹಾಗೆಯೇ ಕೆಲವು ರಾಜ್ಯಗಳಲ್ಲಿ ಭಾರಿ ಮಳೆ ಸುರಿತಾ ಇದೆ, ತುಂಬ ಹಾನಿನೂ ಆಗಿದೆ. ಶಾಲಾ ಕಾಲೇಜುಗಳಿಗೆಲ್ಲ ಮಕ್ಕಳಿಗೆಲ್ಲ ರಜೆನೂ ಇದೆ. ಇದೆಲ್ಲವೂ ನಮಗೆ ಗೊತ್ತಿರುವಂತಹ ವಿಚಾರ ಅಲ್ವಾ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಭಾರಿ ಮಳೆಯಿಂದಾಗಿ ಶಾಲೆಗೆ ಸತತವಾಗಿ ಒಂದು ವಾರ ರಜೆ ಇತ್ತು. ರಜೆನ ಮುಗಿಸ್ಕೊಂಡು ಇವಾಗ ಸ್ಕೂಲ್ ರೀಓಪನ್ ಆಗಿದೆ. ಇವತ್ತು ಶಾಲೆಗೆ ಹೋಗ್ತಾ ಇದ್ದಾರೆ. ಹಾಗೆಯೇ ಅದರ ಜೊತೆ ಆಷಾಢ ಮಾಸದಲ್ಲಿ ಮಾಡುವಂತಹ ಪತ್ರೊಡಿ ತಿಂಡಿ ನಾವಿವತ್ತು ಮಾಡಿದ್ದೀವಿ. ಹಾಗೆಯೇ ಆಷಾಢ ಮಾಸದಲ್ಲಿ ಮನೆ ಮನೆಗೆ ಬರುವಂತಹ ಆಟಿ ಕಾಳಿಂಜ ವೇಷ ಕೂಡ ಮನೆಗೆ ಬಂದಿದ್ರು. ಅಷ್ಟು ಮಾತ್ರ ಅಲ್ಲದೆ ಇವಾಗ ಅಣಬೆ ಸೀಸನ್ ಕೂಡ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಅಣಬೆ ಕೂಡ ಸಿಗ್ತಾ ಇದೆ ಕಾಡಲ್ಲಿ. ಇದೆಲ್ಲವನ್ನ ನಿಮ್ಮ ಜೊತೆ ನಾನು ಇವತ್ತು ಹಂಚ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದೆಲ್ಲವನ್ನ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಸ್ನೇಹಿತರೆ, ನನ್ನ ಚಾನಲನ್ನು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಅಷ್ಟಕ್ಕೆ ಸುಮ್ಮನಾಗಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಕಾಣಿಸುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಎಲ್ಲ ನನ್ನ ವಿಡಿಯೋಸ್ ನೋಟಿಫಿಕೇಶನ್ ಮೊದಲನೇದಾಗಿ ನಿಮಗೆ ತಲುಪುತ್ತೆ. ಹಾಗೆಯೇ ಇದೊಂದು ಚಿಕ್ಕ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಊರಿನಲ್ಲೂ ಇದೆಲ್ಲ ಇದೆಯಾ ಎಂಬುದರ ಬಗ್ಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಸ್ವಲ್ಪ ಮಳೆ ಬಿಟ್ಟಿದೆ. ಹಾಗೆಯೇ ಇಲ್ಲಿ ಚಿಂಟು ಬೆಳಬೆಳಿಗ್ಗೆನೆ ಸೈಕಲ್ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಣ್ಣನವರು ಅಕ್ಕನವರೆಲ್ಲ ಸ್ಕೂಲ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾರೆ. ಹಾಗೆಯೇ ಇವನು ಅಲ್ಲಿ ಹೋಗಿ ನೋಡೋದು, ಉಪದ್ರ ಮಾಡೋದು ಅವರಿಗೆ, ಇದೆಲ್ಲ ಮಾಡ್ತಾ ಇರ್ತಾನೆ. ಹಾಗೆ ಚಿನ್ನುನ ನೋಡ್ತಾ ಇರ್ಬೋದು, ಬೇಗ ರೆಡಿ ಆಗಿದ್ದಾನೆ. ಅಂದರೆ ಪಪ್ಪ ಇದ್ದಾರಲ್ಲ ಅವರೇ ಬಿಡ್ತಾರೆ ಅನ್ನೋ ಖುಷಿಗೆ ಬೇಗ ರೆಡಿ ಆಗ್ತಾನೆ ಅವನು. ನಾನು ಬಿಡೋಕ್ಕೆ ಹೋದರೆ ಸ್ವಲ್ಪ ಲೇಟ್ ಮಾಡ್ತಾನೆ, ಒಂಥರ ಸಿಟ್ಟು ಸಿಟ್ಟು ಮಾಡ್ತಾನೆ. ಮತ್ತು ಜನ್ಯ ಬೆನೀಶಾ ಇವಾಗಷ್ಟೇ ರೆಡಿ ಆಗ್ತಾ ಇದ್ದಾರೆ. ಮತ್ತು ನಮ್ಮದು ತುಂಬು ಕುಟುಂಬ ಆಗಿರೋದ್ರಿಂದ ಮನೆಯಿಂದ ಹೊರಗಡೆ ಕೂಡ 2 ರೂಮ್ ಇದೆ, ಅದರಲ್ಲಿ ನಾವಿರ್ತೀವಿ. ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು, ಮಕ್ಕಳೆಲ್ಲ ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಸ್ವಲ್ಪ ಅಂದರೆ ಒಂದು ವಾರ ಆಯ್ತಲ್ಲ ಸತತವಾಗಿ, ಅದಾದಮೇಲೆ ಸ್ಕೂಲ್ ರೀಓಪನ್ ಆಗ್ತಾ ಇರೋದು. ಸ್ವಲ್ಪ ಒಂಥರ ಲೇಟಾಗಿ ಹೊರಡೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಚಿನ್ನೂ ಗೊತ್ತಿಲ್ಲ, ಬೇಗ ಬೇಗ ರೆಡಿ ಆಗಿದ್ದಾನೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಾನು ಈ ವಿಡಿಯೋ ಮಾಡಿಕೊಂಡು ತುಂಬ ದಿನವೇ ಆಗಿದೆ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ ಅದಕ್ಕೋಸ್ಕರ. ಯಾಕೆ ಅಂತ ಹೇಳಿದರೆ ನನಗೆ ಇಲ್ಲಿ ತುಂಬ ಅಂದರೆ ತುಂಬಾ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಇದೆಲ್ಲ ಸ್ವಲ್ಪ ಲೇಟ್ ಆಗ್ತಾ ಇದೆ. ಹಾಗೆಯೇ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಹಾಗೆಯೇ ಆಷಾಢ ಮಾಸದಲ್ಲಿ ಮಾಡುವಂತಹ ಒಂದು ಫೇಮಸ್ ರೆಸಿಪಿ patrodi ರೆಸಿಪಿ. ಇದು ನಮ್ಮ ಅಕ್ಕ ಮಾಡಿದ್ರು. ಆಷಾಢ ಮಾಸದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಇಲ್ಲಿ.
ಕುಂಕುಮ
ಮತ್ತು ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಈ ಥರ ಮಾಡ್ತಾರೆ patrodi. ಮತ್ತು ನನ್ನ ಅಮ್ಮನ ಮನೆಯಲ್ಲಿ ಈ ಥರ ಮಾಡಲ್ಲ, ಆ ಕಡೆ ಕುಂದಾಪುರ ಸೈಡ್ ಈ ಕಡೆ ಈ ಥರ ಮಾಡಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ. ಎಲೆಗೆನೆ ಹಚ್ಬಿಟ್ಟು ಬೇಯಿಸಿ ಒಗ್ಗರಣೆ ಹಾಕೋದು ಆ ಥರ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಆ ರೆಸಿಪಿ ಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಶೇರ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಮತ್ತು ನನಗೆ ಇದು ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಅಕ್ಕ ಮಾಡಿಟ್ಟಿದ್ದಾರಲ್ಲ patrodi, ಅದನ್ನು ನಾನು ಸ್ವಲ್ಪ ಅದಕ್ಕೆ ಒಗ್ಗರಣೆ ಹಾಕಿದೆ. ಅಂದರೆ ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿಬಿಟ್ಟು, ಮೆಣಸು ಎಲ್ಲ ಒಗ್ಗರಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ, ಬೆಲ್ಲ ಎಲ್ಲ ಹಾಕಿ ಸಿಹಿಯಾಗಿ ಸ್ವಲ್ಪ ನಾನು ರೆಡಿ ಮಾಡಿಕೊಂಡೆ, ನನಗೆ ಹೇಗೆ ಬೇಕೋ ಹಾಗೆ. ಮತ್ತು ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಸಿಹಿ ಎಲ್ಲ ಅಷ್ಟೊಂದು ಇಷ್ಟಪಡಲ್ಲ ಯಾರೂ, ಹಾಗೆ ನನಗೆ ಸ್ವಲ್ಪ ಸ್ವೀಟ್ ಇಷ್ಟ. ಹಾಗಾಗಿ ಈ ಥರ ಸೆಟ್ ರೆಡಿ ಮಾಡಿಕೊಂಡೆ ನಾನು. ಅದೇ ದಿನ ಸರಿಯಾಗಿ ಅಣಬೆ ಸೀಸನ್ ಕೂಡ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಅಣಬೆ ಎಲ್ಲ ಸಿಗ್ತಾ ಇತ್ತು ನಮಗೆ, ಆವಾಗಷ್ಟೇ ಸ್ಟಾರ್ಟ್ ಆಗಿತ್ತು. ಒಂದು 3 ದಿನ ಎಲ್ಲ ಅಣಬೆ ಫುಲ್ ಸೀಸನ್ ಇರುತ್ತೆ. ಹಾಗೆಯೇ ಇವತ್ತು ಅಣಬೆ ಹಾರ್ವೆಸ್ಟ್ ವಿಡಿಯೋ ಏನು ಮಾಡ್ಕೊಂಡಿಲ್ಲ ನಾನು. ಸಾಧ್ಯ ಆದರೆ ಮುಂದಿನ ವಿಡಿಯೋದಲ್ಲಿ ನಾನು ಅಣಬೆ ಹಾರ್ವೆಸ್ಟ್ ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಸ್ನೇಹಿತರೆ, ಆಷಾಢ ಮಾಸದಲ್ಲಿ ಬರುವಂತಹ ಆಟಿ ಕಾಳಿಂಜ ಕೂಡ ಮನೆಗೆ ಬಂದಿದ್ರು. ವೇಷ, ಆಟಿ ಕಾಳಿಂಜ ವೇಷ ಅಂತ ಹೇಳ್ತಾರೆ. ಅವರು ಕೂಡ ಬಂದಿದ್ರು, ಅದನ್ನು ಕೂಡ ನೋಡೋಣ ಬನ್ನಿ. ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಇದೆಲ್ಲವೂ ನಿಮ್ಮ ಊರಲ್ಲಿ ಕೂಡ ಇದೆಯಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching. ಖುಷಿ ಖುಷಿಯಾಗಿರಿ, ನಗ್ತಾ ಇರಿ.